ಹಾಯ್ ಎಲ್ಲರಿಗೂ, Soumyasworld ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗನ್ನು ನಾನು ಬೆಳಿಗ್ಗೆನೇ ಶುರು ಮಾಡ್ತಾ ಇದ್ದೀನಿ. ಬೆಳಗಿನ ತಿಂಡಿಗೆ ನಾನು ಮೆಂತೆ ದೋಸೆಯನ್ನು ಮಾಡ್ತಾ ಇದ್ದೀನಿ. ಎರಡು ದಿನದಿಂದ ಕರೆಂಟ್ ಹೋಗಿ ಬಂದು ಹೋಗಿ ಬಂದು ಆಗ್ತಾಯಿತ್ತು. ಹಾಗಾಗಿ ಮೊದಲಿನ ದಿನವೇ ಹಿಟ್ಟು ರುಬ್ಬಿಟ್ಕೊಂಡ್ಬಿಟ್ರೆ ಬೆಳಗಿನ ತಿಂಡಿಗೆ, ಮಾರನೇ ದಿನ ಬೆಳಗಿನ ತಿಂಡಿಗೆ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡು ಮೊದಲಿನ ದಿನವೇ ಹಿಟ್ಟು ರುಬ್ಬಿಟ್ಕೊಳ್ತಾ ಇದ್ದೀನಿ. ಎರಡು ದಿನದ ಹಿಂದೆ ಕರೆಂಟ್ ಹೋಗುತ್ತೆ ಅಂತ ಗೊತ್ತಿರಲಿಲ್ಲ, ಹಾಗಾಗಿ ನೀರು ದೋಸೆಗೆ ನೆನೆಸಿದ್ದೆ. ಬೆಳಿಗ್ಗೆ ಆಗೋದ್ರೊಳಗೆ ಕರೆಂಟ್ ಇರಲಿಲ್ಲ, ರಾತ್ರಿ ಕೂಡ ಕರೆಂಟ್ ಇರಲಿಲ್ಲ, ಹಾಗೆ ಬೆಳಿಗ್ಗೆನೂ ಕೂಡ ಕರೆಂಟ್ ಇರಲಿಲ್ಲ ತಿಂಡಿ ಮಾಡೋದಕ್ಕೆ, ರುಬ್ಬೋದಕ್ಕೆ. ಅದನ್ನು ಸೈಡಿಗೆ ಇಟ್ಬಿಟ್ಟು ಬೇರೆ ತಿಂಡಿ ಮಾಡಬೇಕಾಯ್ತು. ಹಾಗಾಗಿ ಮೊದಲೇ ಹಿಟ್ಟು ರುಬ್ಕೊಳ್ಳುವಂಥ ಒಂದು, ಅಂದರೆ ದೋಸೆ ಆದರೂ ಪರವಾಗಿಲ್ಲ, ಬೇರೆ ಬೇರೆ ವೆರೈಟಿ ದೋಸೆ ಮಾಡೋಣ ಅಂತ ಅಂದ್ಕೊಂಡು ಮೊದಲಿನ ದಿನವೇ ಹಿಟ್ಟು ರುಬ್ಬಿಟ್ಕೊಳ್ತಾ ಇದ್ದೀನಿ. ಮತ್ತೆ ಕರೆಂಟ್ ಹೋಯಿತು. ವಾತಾವರಣ ಕೂಡ ಅಷ್ಟೊಂದೇನು ಚೆನ್ನಾಗಿಲ್ಲ. ಇವತ್ತು ಬಿಸಿಲಿದೆ ಅಂತ ಅನ್ನೋಕೊಳ್ಳುವಷ್ಟರೊಳಗೆ ಮೋಡ ಆಗುತ್ತೆ, ಮಳೆ ಬರುತ್ತೆ ಇದ್ದಕ್ಕಿದ್ದ ಹಾಗೆ. ಒಂದು ಮೂರ್ನಾಲ್ಕು ದಿನದಿಂದ ಇದೇ ಥರ ಆಗ್ತಿದೆ. ಒಂದು ಒಂದೊಂದು ಸರಿ ಅಂತೂ ಬೆಳಗಿಂದ ಸಂಜೆ ತನಕನೂ ಬರೀ ಮೋಡನೇ ಇರುತ್ತೆ. ಇವತ್ತು ನಾನು ಮೆಂತೆ ದೋಸೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಏನಾದರೂ ಸೈಡ್ಸ್ ಇಲ್ಲದಿದ್ದರೂ ಕೂಡ ಸ್ವೀಟ್ ದೋಸೆ ಕೂಡ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಆಯಿತು. ಇಲ್ಲದಿದ್ದರೆ ಹಾಗೆ ಕೂಡ ದೋಸೆ ಮಾಡ್ಕೋಬೋದು. ಅದ್ರ ಜೊತೆ ಸೈಡ್ಸ್ ಏನಾದರೂ ಬೇಕಾಗುತ್ತೆ, ಕಾಯಿ ಚಟ್ನಿ ಅಥವಾ ಏನಾದರೂ ಸಾಂಬಾರು ಬೇಕಾಗುತ್ತೆ. ಸಾಂಬಾರು ಅಥವಾ ಚಟ್ನಿ ಏನು ಇಲ್ಲದೇ ಇದ್ದರೆ ಹಾಗೆ ನಾವು ಸ್ವೀಟ್ ದೋಸೆನೂ ಕೂಡ ಬೆಲ್ಲ ಹಾಕ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಸ್ವೀಟನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಸಾಂಬಾರು ಜೊತೆ ನಾನಿಲ್ಲಿ ದೋಸೆ ತಿನ್ನೋದಕ್ಕೆ ಇಟ್ಕೊಂಡಿದ್ದೀನಿ. ಕರೆಂಟ್ ಇನ್ನೂ ಕೂಡ ಬಂದಿಲ್ಲ, ಎಷ್ಟೊತ್ತಿಗೆ ಬರುತ್ತೋ ಗೊತ್ತಿಲ್ಲ. ಫಸ್ಟು ತಿಂಡಿ ಒಂದು ತಿಂದು ಮುಗಿಸ್ಕೊಳ್ಳೋಣ ಅಂತ. ಕರೆಂಟ್ ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಮನೆ ಮೇಲ್ಗಡೆ ಬಂದಿದ್ದೀನಿ ನಾನು. ಹೇಗಿದೆ ನೋಡಿ ವಾತಾವರಣ, ತುಂಬ ಮೋಡ ಥರ ಇದೆ. ಪಾರಿವಾಳ ಎಷ್ಟು ಚೆನ್ನಾಗಿ ಕುತ್ಕೊಂಡು ನೋಡ್ತಾ ಇತ್ತು ಆ ಕಡೆ ಈ ಕಡೆ.
ಗಿಡ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದಕ್ಕೆ ಮೇಲ್ಗಡೆ ಬಂದು ನೀರು ಹಾಕುವ ಅವಶ್ಯಕತೆ ಇಲ್ಲ, ಯಾಕೆಂದರೆ ಮಳೆ ಬರ್ತಾ ಇರೋದ್ರಿಂದ. ಇವಾಗ ಕೂಡ ಮಳೆ ಬರೋ ಹಾಗೆ ಕೂಡ ಇದೆ. ಮೋಡ ತುಂಬ ಆಗ್ಬಿಟ್ಟಿದೆ. ಮೋಡ ಇಷ್ಟೊಂದಾಗಿದೆ, ಕರೆಂಟ್ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ. ಕೆಳಗಡೆ ಹೋಗಿ ನೋಡೋಣ ಅಂತ. ರಸಂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ರಸಂ ಪೌಡ್ರು ಕೂಡ ಖಾಲಿಯಾಗಿದೆ, ಮಾಡ್ಕೋಬೇಕು. ಕರೆಂಟ್ ಬಂದರೆ ಮಾಡೋಣ ಅಂತ ಅಂದ್ಕೊಂಡು ನಾನು ಕೆಳಗಡೆ ಬರೋದ್ರೊಳಗೆ ಕರೆಂಟ್ ಬಂದಿತ್ತು, ಹಾಗಾಗಿ ರಸಂ ಪೌಡ್ರ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಎಷ್ಟೊತ್ತಿಗೆ ಕರೆಂಟ್ ಹೋಗುತ್ತೋ ಮತ್ತೆ ಗೊತ್ತಿಲ್ಲ, ಅಷ್ಟರೊಳಗೆ ಒಂದು ರಸಂ ಪೌಡ್ರನ್ನು ಮಾಡ್ಕೊಂಬಿಡೋಣ ಅಂತ. ಮೊದಲನೇದಾಗಿ ನಾನು ನಮ್ಮ ಊರಿನ ಸ್ಟೈಲ್, ಕುಂದಾಪುರದ ಸ್ಟೈಲಲ್ಲಿ ರಸಂ ಪೌಡ್ರನ್ನ ಮಾಡ್ತಾಯಿದ್ದೀನಿ. ಬಾಣಲೆ ಇಟ್ಕೊಂಡಿದ್ದೀನಿ, ಅದಕ್ಕೆ ನಾನು ಎಣ್ಣೆನ ಹಾಕೋತಾ ಇದ್ದೀನಿ. ತೆಂಗಿನ ಎಣ್ಣೆ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಇಲ್ಲಿ ನಾನು ಸ್ಪೂನಲ್ಲಿ ಮೆಜರ್ಮೆಂಟನ್ನು ತಗೊಂಡು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸ್ಪೂನು ಒಂದು ಕಾಲು ಸ್ಪೂನಷ್ಟು ಮೆಂತೆನ ಹಾಕೋತಾ ಇದ್ದೀನಿ. ನೀವು ಯಾವ ಪಾತ್ರೆ ಅಳತೆಯಲ್ಲಿ ತಗೋತೀರಾ, ಕಪ್ಪಾಗಿರ್ಬೋದು, ಲೋ ಚಿಕ್ಕ ಲೋಟ ಆಗಿರ್ಬೋದು, ಯಾವ ಮೆಜರ್ಮೆಂಟ್ ತಗೋತೀರಾ ಅದೇ ಮೆಜರ್ಮೆಂಟಲ್ಲಿ ಎಲ್ಲ ಸಾಮಗ್ರಿಗಳನ್ನು ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ರಸಂ ಪೌಡರು. ಮೆಂತೆ ಕಾಳು ಜೊತೆಗೇ ನಾನು ಇಲ್ಲಿ ಧನಿಯಾ ಕಾಳನ್ನು ಕೂಡ ಹಾಕೋತಾ ಇದ್ದೀನಿ. ನಾನು ಒಂದು ಕಾಲು ಸ್ಪೂನಷ್ಟು ಮೆಂತೆ ಕಾಳಿಗೆ ಎರಡೂವರೆ ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕೋತಾ ಇದ್ದೀನಿ. ಅದು ಸ್ವಲ್ಪ ಜೊತೆಗೇ ಫ್ರೈ ಆಗುತ್ತೆ. ಅದು ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಈ ಥರ ಫ್ರೈ ಆಗಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅದು ಫ್ರೈ ಆದ ತಕ್ಷಣ ಸ್ವಲ್ಪ ಪರಿಮಳನೂ ಕೂಡ ಬರುತ್ತೆ. ಆವಾಗ ಗೊತ್ತಾಗುತ್ತೆ ಅದು ಫ್ರೈ ಆಗಿದೆ ಅಂತ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋಕ್ಕಿಂತ ಮುಂಚೆನೂ ಕೂಡ ನೀವು ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡು ಜೊತೆಗೇ ಫ್ರೈ ಮಾಡ್ಕೋಬೋದು. ಇದು ಚೆನ್ನಾಗಿ ಫ್ರೈ ಆಗಿದೆ, ಹಾಗಾಗಿ ನಾನು ಇದು ಸಪ್ರೇಟಾಗಿ ಪ್ಲೇಟಿಗೆ ತೆಗೆದಿಟ್ಕೋತಾ ಇದ್ದೀನಿ. ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಬ್ಯಾಡಗಿ ಮೆಣಸು ಏನು ಫ್ರೈ ಮಾಡ್ತಾಯಿದ್ದೀನಿ, ಇದೇ ಬಾಣಲೆಗೇ ನಾನು ಜೀರಿಗೆನ ಹಾಕೋತಾ ಇದ್ದೀನಿ. ಮೂರು ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಪರಿಮಳ ಬರೋ ತನಕನೂ ಫ್ರೈ ಮಾಡ್ತೀನಿ. ಅದಾದಮೇಲೆ ಹುರಿದಿರುವಂಥ, ಮೊದಲೇ ಹುರಿದಿಟ್ಕೊಂಡಿರುವಂಥ ಮೆಂತೆ ಮತ್ತು ಜೀರಿಗೆ, ಸಾರಿ ಮೆಂತೆ ಮತ್ತು ಕೊತ್ತಂಬರಿ ಕಾಳನ್ನು ಕೂಡ ಇದಕ್ಕೇ ಸೇರಿಸ್ಕೋತೀನಿ.
ಇದೆಲ್ಲ ಫ್ರೈ ಆಗೋಷ್ಟ್ರೊಳಗಡೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೋಬೇಕು. ಅದು ಕೂಡ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗೆ ಟೇಸ್ಟ್ ಕೂಡ ಕೊಡುತ್ತೆ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕೊನೆಯಲ್ಲಿ ನಾನು ಕಾಲು ಚಮಚದಷ್ಟು ಸಾಸಿವೆನ ಹಾಕೋತಾ ಇದ್ದೀನಿ. ಕೊನೆಯಲ್ಲಿ ಸಾಸಿವೆನ ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ಜಾಸ್ತಿ ಸಾಸಿವೆ ಫ್ರೈ ಆಗಬಾರ್ದು, ಫ್ರೈ ಆದರೆ ಕಹಿ ಬರುತ್ತೆ. ಹಾಗಾಗಿ ಸಾಸಿವೆನ ಹಾಕಿ ಹಾಕಿದ ತಕ್ಷಣ ಒಂದೆರಡು ಸಲ ಕೈ ಆಡಿಸಿದ್ರೆ ಸಾಕಾಗುತ್ತೆ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಬೇಕು, ಯಾಕೆಂದರೆ ಜಾಸ್ತಿ ಫ್ರೈ ಆಗಿಬಿಡುತ್ತೆ, ಯಾಕೆಂದರೆ ಬಿಸಿ ಜಾಸ್ತಿ ಇರುತ್ತೆ ಅಲ್ವಾ. ಹಾಗಾಗಿ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕ್ಕೋಬೇಕು. ಇದು ತಣ್ಣಗಾಗಿದೆ. ಇವಾಗ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನುಣ್ಣಗೆ ಪೌಡ್ರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಯಾವುದೇ ಪೌಡ್ರ್ ಆಗಿರ್ಬೋದು, ಅದರ ಫ್ಲೇವರ್ ಹೋಗೋ ತನಕ ಇಟ್ಕೋಬಾರ್ದು. ಅದು ಫ್ಲೇವರ್ ಇರೋ ಆಗಲೇ ಅದನ್ನು ಖಾಲಿ ಮಾಡಿಬಿಡಬೇಕು. ಇಲ್ಲದಿದ್ದರೆ ಅದು ಅಷ್ಟೊಂದು ಟೇಸ್ಟಾಗಿ ಬರೋಲ್ಲ. ಯಾವುದೇ ಐಟಮ್ ಆಗಿರ್ಬೋದು, ಪಲ್ಯದ ಪೌಡ್ರ್ ಆಗಿರ್ಬೋದು, ಸಾಂಬಾರಿನ ಪೌಡ್ರ್ ಆಗಿರ್ಬೋದು, ಅಥವಾ ರಸಂ ಪೌಡ್ರ್ ಆಗಿರ್ಬೋದು. ರಸಂ ಪೌಡ್ರ್ ರೆಡಿಯಾಗಿದೆ. ಇದು ಸ್ವಲ್ಪ ಪೌಡರ್ ಇವಾಗ ಬಿಸಿಯಾಗಿದೆ, ಸ್ವಲ್ಪ ಆರಲಿ ಅಂತ ಹಾಗೆ ಬಿಡ್ತಾಯಿದ್ದೀನಿ. ಅದು ಫುಲ್ ತಣ್ಣಗಾದಮೇಲೆ ಡಬ್ಬಕ್ಕೆ ಹಾಕಿ ಇಟ್ಕೋತೀನಿ. ನಾನು ರಸಂ ಮಾಡ್ಕೊಳ್ಬೇಕು ಅಂತ ಬೇಳೆ ಮತ್ತು ಟೊಮೆಟೊ ಹಾಗೆ ಎರಡು ಹಸಿಮೆಣಸನ್ನು ಒಟ್ಟಿಗೆ ಹಾಕಿಬಿಟ್ಟು ಕುಕ್ಕರಲ್ಲಿ ಒಂದು ನಾಲ್ಕು ವಿಸಿಲ್ ಮಾಡಿದ್ದೆ. ಅದು ಚೆನ್ನಾಗಿ ಬೆಂದಿದೆ. ಇದನ್ನೆಲ್ಲ ಬೇರೆ ಪಾತ್ರೆಗೆ, ಅಂದರೆ ರಸಂ ಮಾಡೋ ಪಾತ್ರೆಗೇ ತೆಕ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣನ್ನು ನಾನು ಆವಾಗಲೇ ನೆನೆಸಿಟ್ಟಿದ್ದೆ, ಆ ರಸವನ್ನು ಇವಾಗ ಹಾಕೋತಾ ಇದ್ದೀನಿ. ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೊಳ್ಳೋ ಅಂಥದ್ದು ಒಂದು ಕ್ಲಿಪ್ಪಿಂಗ್ ಎಲ್ಲ ಮಿಸ್ ಆಗಿಬಿಟ್ಟಿದೆ. ಇವಾಗ ನಾನು ರಸಂ ಪೌಡ್ರ್ ಮಾಡಿದ್ದೀನಲ್ಲ, ಅದನ್ನು ಒಂದು ಕ ಬೌಲಿಗೆ ಹಾಕೋತಾ ಇದ್ದೀನಿ. ಯಾಕೆಂದರೆ ಡೈರೆಕ್ಟಾಗಿ ಹಾಕಿದ್ರೆ ಅದು ಹಾಗೆ ಗಂಟು ಥರ ಹಾಗೆ ಉಳಿದ್ಬಿಡತ್ತೆ. ಹಾಗಾಗಿ ಒಂದು ಬೌಲಿಗೆ ಹಾಕ್ಕೊಂಡು ಅದಕ್ಕೆ ನೀರು ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಸಾಲೆ ಥರ ಮಾಡ್ಕೊಂಡ್ಬಿಟ್ಟು ಅದನ್ನು ಹಾಕೋತಾ ಇದ್ದೀನಿ ಅಷ್ಟೇ. ಪೌಡ್ರನ್ನು ಬಿಟ್ಟು ಬೇರೆ ಏನೂ ಕೂಡ ಇಲ್ಲಿ ಸೇರಿಸಿಲ್ಲ ನಾನು. ಇದಕ್ಕೆ ನೀರು ಮಾತ್ರ ಹಾಕಿದ್ದೀನಿ ಅಷ್ಟೇ. ಚೆನ್ನಾಗಿ ಪೇಸ್ಟ್ ಥರ ಮಾಡಿಕೊಂಡು ಅದು ಸೇರಿಸ್ಕೋತಾ ಇದ್ದೀನಿ ಅಷ್ಟೇ. ಈ ಥರ ಮಾಡ್ಕೊಳ್ಳೋದ್ರಿಂದ ಗಂಟುಗಳ ಆಗಿ ಹಾಗೆ ಉಳಿಯಲ್ಲ ಅಂತ ಅನ್ನೋದಷ್ಟೇ ಕಾರಣ, ಮತ್ತೇನು ಬೇರೆ ಯಾವ ಕಾರಣವೂ ಇಲ್ಲ. ಈ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸ್ಕೋತೀನಿ. ಇದಕ್ಕೆ ಇನ್ನು ಇಂಗು, ಉಪ್ಪು ಹಾಗೆ ಬೆಲ್ಲವನ್ನು ಸೇರಿಸೋದು ಬಾಕಿ ಇದೆ. ಅದಿಷ್ಟು ಸೇರಿಸ್ಕೊಂಡು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಕುದಿಸ್ಕೊಂಡ್ರೆ ರಸಂ ರೆಡಿಯಾಗುತ್ತೆ.
ಎಲ್ಲ ಐಟಮ್ಗಳನ್ನು ಹಾಕಾದಮೇಲೆ ಸ್ವಲ್ಪ ತೆರು ಬಿಟ್ಟು ಇಡ್ತಾಯಿದ್ದೀನಿ, ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳಿ ಅಂತ. ರಸಂ ಕೂಡ ಕುದೀತಾ ಇದೆ, ರಸಂ ಕೂಡ ರೆಡಿ ಆಯಿತು. ಇನ್ನೇನಿದ್ರು ಊಟ ಮಾಡೋದಷ್ಟೆ. ಊಟ ಮಾಡಿ ಆದಮೇಲೆ ಸಿಗ್ತೀನಿ ನಿಮ್ಮ ಜೊತೆ ಮಾತಾಡೋದಕ್ಕೆ. ಊಟ ಎಲ್ಲ ಆದಮೇಲೆ ಸಂಜೆ ಸ್ನ್ಯಾಕ್ಸ್ ಏನಾದರೂ ತಿನ್ನಬೇಕು ಅನ್ನಿಸ್ತು. ಹಾಗಾಗಿ ಮಂಡಕ್ಕಿ ತಗೊಂಬಂದಿರೋದಿತ್ತು, ಮಂಡಕ್ಕಿದು ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ. ಇದು ಕ್ವಿಕ್ಕಾಗಿ ಆಗುತ್ತೆ, ಹಾಗೆ ಮೂರು ಐಟಮ್ ಇದ್ದರೆ ಸಾಕು. ಮಂಡಕ್ಕಿ, ಬೆಲ್ಲ ಹಾಗೆ ಕಾಯಿ ತುರಿ ಇದ್ದರೆ ಸಾಕಾಗುತ್ತೆ. ಇವಾಗ ನಾನು ಒಂದು ಪಾತ್ರೆಗೆ ಕಾಯಿ ತುರಿನ ಹಾಕೋತಾ ಇದ್ದೀನಿ. ಈ ಸ್ನ್ಯಾಕ್ಸ್ ಬೇಗ ಕೂಡ ಆಗುತ್ತೆ, ಹಾಗೆ ಹೊಟ್ಟೆ ಕೂಡ ತುಂಬುತ್ತೆ. ನಾವೆಷ್ಟು ಕಾಯಿ ತೊಗೊಂಡಿರ್ತೀವೋ ಅದಕ್ಕೆ ಸಮ ಪ್ರಮಾಣದಲ್ಲಿ, ಅಂದರೆ ಸ್ವೀಟ್ ಎಷ್ಟು ಬೇಕಾಗುತ್ತೋ ಅಷ್ಟು ಸ್ವೀಟನ್ನು ನಾನಿಲ್ಲಿ ಬೆಲ್ಲ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಸಕ್ಕರೆ ಕೂಡ ಹಾಕೋಬೋದು. ಹೆಲ್ದಿ ಬೆಲ್ಲ ಆಗಿರೋದ್ರಿಂದ ನಾನು ಬೆಲ್ಲನ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಕಾಯಿ ಮತ್ತು ಬೆಲ್ಲನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಯಾವುದು ಉಂಡೆ ಥರ ಇರಬಾರ್ದು, ಬೆಲ್ಲ ಎಲ್ಲ ಪುಡಿ ಪುಡಿಯಾಗಿ ಚೆನ್ನಾಗಿ ಕಾಯಿ ಜೊತೆ ಹೊಂದ್ಕೋಬೇಕು. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಇವಾಗ ಇದಕ್ಕೆ ಮಂಡಕ್ಕಿನ ಹಾಕೋತಾ ಇದ್ದೀನಿ. ಮಂಡಕ್ಕಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು, ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಐದು ನಿಮಿಷದಲ್ಲಿ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಂಡಕ್ಕಿ ಸ್ನ್ಯಾಕ್ಸ್ ರೆಡಿ ಆಯಿತು. ಇದು ಸ್ವೀಟ್ ಮಂಡಕ್ಕಿ ಆದ್ದರಿಂದ ಇದ್ರ ಜೊತೆ ಸ್ವಲ್ಪ ಮಳೆ ಹೊರಗಡೆ ಬರ್ತಾ ಇದೆ, ಹಾಗಾಗಿ ಖಾರ ಕೂಡ ಇರಲಿ ಅಂತ ಮಂಡಕ್ಕಿದೆ ಇನ್ನೊಂದು ಸ್ನ್ಯಾಕ್ಸ್ ಮಾಡಿದ್ದೆ. ಆದರೆ ಅದರ ರೆಸಿಪಿ ನಾನಿಲ್ಲಿ ಶೇರ್ ಮಾಡ್ತಾ ಇಲ್ಲ, ಯಾಕೆಂದರೆ ಪ್ರೀವಿಯಸ್ ನನ್ನ ವೀಡಿಯೋದಲ್ಲಿ ಇದನ್ನು ಶೇರ್ ಮಾಡಿದ್ದೆ ನಾನು. ಹಾಗಾಗಿ ಇದು ಮಂಡಕ್ಕಿ ಉಪ್ಕರಿ ಅಂತ ನಮ್ಮೂರ ಕಡೆ ಇದು ಫೇಮಸ್. ಸ್ವೀಟ್ ಜೊತೆ ಖಾರನೂ ಕೂಡ ಇರಲಿ ಅಂತ ಮಂಡಕ್ಕಿದೆರಡು ಸ್ನ್ಯಾಕ್ಸ್ ಮಾಡಿದ್ದೀನಿ ನಾನು.
ಇದು ಮಂಡಕ್ಕಿ ಉಪ್ಕರಿ ಮಾಡಬೇಕಾದ್ರೆ ತೆಂಗಿನೆಣ್ಣೆನ ಬಳಸಿದ್ರೆ ತುಂಬ ಹೆಲ್ತಿ ಕೂಡ, ತುಂಬ ಒಳ್ಳೆಯದು. ಹಾಗೆ ತುಂಬ ಟೇಸ್ಟು, ಫ್ಲೇವರು ಎಲ್ಲ ತುಂಬ ಚೆನ್ನಾಗಿರುತ್ತೆ. ತಿನ್ನೋದಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿ ಅದು ಬಾಯಲ್ಲಿ ಆ ಟೇಸ್ಟ್ ಹಾಗೇ ಉಳಿದಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮಂಡಕ್ಕಿ ಉಪ್ಕರಿ. ನನ್ನ ರಸಂ ಪೌಡ್ರ್ ಹಾಗೆ ನನ್ನ ಈ ಎರಡು ಸ್ನ್ಯಾಕ್ಸ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಸ್ವೀಟ್ ಮಂಡಕ್ಕಿ ಯಾರಿಗೆಲ್ಲ ಮೊದಲೇ ಗೊತ್ತಿತ್ತು ಅಂತ ನನಗೆ ತಿಳಿಸಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ? ಒಂದು ಸ್ವೀಟ್ ಮಂಡಕ್ಕಿ ಹಾಗೆ ಇನ್ನೊಂದು ಖಾರ ಮಂಡಕ್ಕಿ. ಇವಾಗ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ ಹೇಗಿದೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು. ಸ್ವೀಟ್ ತಿಂದಾದಮೇಲೆ ಖಾರ ತಿನ್ನಬೇಕು ಅಂತ ಅನ್ ಅನಿಸುವಾಗ ಅದ್ರ ಜೊತೆ ಖಾರ ಮಂಡಕ್ಕಿ ಇದ್ದರೆ ಕೂಡ ಇನ್ನೂ ತುಂಬ ಚೆನ್ನಾಗಿರುತ್ತೆ. ದೀಪಾವಳಿ ಮುಗಿದ ಮೇಲೂ ಕೂಡ ನಾನು ದೀಪ ಹಚ್ಚುತ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಾನು ಯಾವಾಗ ಪ್ರತಿ ವರ್ಷವೂ ಕೂಡ ಧರ್ಮಸ್ಥಳದ ದೀಪೋತ್ಸವ ನಡೆಯೋ ತನಕನೂ ಕೂಡ ನಾನು ದೀಪವನ್ನು ಹಚ್ಚುತ್ತೀನಿ. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚುವುದು ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಇದರೊಂದಿಗೆ ನನ್ನ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.